ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದರೆ 2024ರ T20 ವರ್ಲ್ಡ್ ಕಪ್ನಲ್ಲಿ ಸಖತ್ತಾಗಿ ಒಂದು breaking news ಬರ್ತಾ ಇದೆ. ಅಫ್ಘಾನಿಸ್ತಾನ್ ಮತ್ತು ಸಖತ್ತಾಗಿ ನ್ಯೂಜಿಲೆಂಡ್ ವಿರುದ್ಧ ಗೆದ್ದ ನಂತರ Rashid Khan ಅವರು ಒಂದು ಹೊಸ ದಾಖಲೆ ಬರೆದ್ರು. ಯಾವ ರೀತಿಯಾಗಿ ದಾಖಲೆ ಬರೆದ್ರು, ಹಾಗೆಯೇ ಸೋತ ನಂತರ ನ್ಯೂಜಿಲೆಂಡ್ ಆಟಗಾರ ಏನು ಹೇಳಿದ್ರು, ಹಾಗೆಯೇ Rohit Sharma ಅವರು ಪಾಕಿಸ್ತಾನ ವಿರುದ್ಧ ಆಡಲ್ಲ ಅಂತ ಒಂದು ಡೌಟ್ ಬರ್ತಾ ಇದ್ದಾರೆ. ಯಾವ ರೀತಿಯಾಗಿ ಆಡಲ್ಲ ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆಯೇ ನೀವು ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕ್ಕಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಮೊದಲನೇದಾಗಿ ನೋಡಬೇಕಾದ್ರೆ ನಾವು ಇವಾಗ ಭಾರತ ಕಡೆಯಿಂದ Rohit Sharma ಅವರು ಅಭ್ಯಾಸದ ವೇಳೆ ಮತ್ತೆ ಅವರಿಗೆ ಚೆಂಡು ಕೈಗೆ ಬಡಿದಿದೆ ಅಂತ ಒಂದು ಚೆಂಡು ಅಭ್ಯಾಸ ಮಾಡುವ ಸಂದರ್ಭದಲ್ಲಿ ಕೈಗೆ ಬಡಿದಿದೆ ಅಂತ ಒಂದು ಸನ್ನಿವೇಶಕ್ಕೆ ಒಂದು ನ್ಯೂಸ್ ಕೂಡ ಬರ್ತಾ ಇದೆ. ಅವರಿಗೂ ಕೂಡ ಒಂದು ಅರ್ಧ ಅರ್ಧ ಗಂಟೆಯಂತೆ ಒಂದು ಹೊರಗಡೆ ಹೋಗಿದ್ರು ಪ್ರಾಕ್ಟೀಸ್ ಕ್ಯಾಂಪ್ನಿಂದ, ಚಿಕಿತ್ಸೆ ಕೂಡ ಪಡೆದಿದ್ದಾರೆ. ಮುಂದಿನ ಪಂದ್ಯಕ್ಕೆ ಅಲಭ್ಯರಂತೂ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಆದರೆ ಕೂಡ ನ್ಯೂಸ್ ಪ್ರಕಾರ ಮುಂದಿನ ಪಂದ್ಯ ಅವರಿಗೆ ಸ್ವಲ್ಪ ಮಟ್ಟದ ಏಟಾಗಿದ್ದರಿಂದ ಅವರು ಇವಾಗ ಸುಧಾರಿಸ್ಕೊಂಡಿದ್ದಾರೆ ಅಂತ ಕೂಡ ನ್ಯೂಸ್ ಬರ್ತಾ ಇದೆ. ಹಾಗಾಗಿ ಇಂಗ್ಲೆಂಡ್ ವಿರುದ್ಧ ಆಡುವ ಸಂದರ್ಭಕ್ಕೆ ಜೋಸ್ ಲಿಟಲ್ ಅವರು ಬಾಲಿಂಗ್ ವೇಳೆ ಸಂದರ್ಭದಲ್ಲಿ ರೋಹಿತ್ ಶರ್ಮಾಗೆ ಇಲ್ಲಿ ಭುಜಕ್ಕೆ ಏಟಾಗಿತ್ತು. ಆವಾಗ ಕೂಡ ಒಂದು ಹೊರಗಡೆ ಬಂದಿದ್ರು. ಅದೇ ಕಾರಣಕ್ಕಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ ಪಾಕಿಸ್ತಾನ ವಿರುದ್ಧ ಆಡಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ವಿಶೇಷವಾದಂಥ ಸುದ್ದಿ ಬಂದಿದೆ. ಈಗ Rohit Sharma ಅವರು ಮತ್ತೆ ಪಾಕಿಸ್ತಾನ ವಿರುದ್ಧ ಆಡ್ತಾರೆ, ಓಪನರ್ ಆಗಿ ಆಡ್ತಾರೆ ಕೂಡ ಅಂತ ಸುದ್ದಿ ಬರ್ತಾ ಇದೆ. ಇದೊಂದು breaking news ಆಗಿದೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಇಲ್ಲಿ ಒಂದು ದಾಖಲೆ ಏನಪ್ಪಾ ಅಂದ್ರೆ Rashid Khan ಅವರು ನ್ಯೂಜಿಲೆಂಡ್ ವಿರುದ್ಧ ಸಖತ್ತಾಗಿ ಒಂದು 84 ರನ್ಗಳಿಂದ ಗೆಲುವು ಸಾಧಿಸಿದ್ದಾರೆ. 159 ರನ್ ಮಾಡಿದ್ರು ಇಲ್ಲಿ ಅಫ್ಘಾನಿಸ್ತಾನ ಮೊದಲ ಬ್ಯಾಟಿಂಗ್ ಅಲ್ಲಿ. ಗುರ್ಬಾಜ್ ಅವರು 80 ರನ್ ಮಾಡ್ತಾರೆ. ಅದ್ಭುತವಾದಂಥ ಬ್ಯಾಟಿಂಗು. ಬಾಲಿಂಗ್ ಅಂತೂ ಕೇಳಬೇಡ್ರಿ, Rashid Khan ಅವರು 4 ವಿಕೆಟು, ಪೋರ್ಕಿ 4 ವಿಕೆಟು, ಹಾಗೆಯೇ ನಬಿಯ 2 ವಿಕೆಟ್ ತೆಗೆಯುವ ಮುಖಾಂತರ 84 ರನ್ಗಳಿಂದ ಗೆಲ್ತಾರೆ ಇಲ್ಲಿ ಅಫ್ಘಾನಿಸ್ತಾನ. ನೀರು ಕುಡಿಸ್ತಾರೆ ಇಲ್ಲಿ ನ್ಯೂಜಿಲೆಂಡ್ ತಂಡಕ್ಕೆ, Williamson ತಂಡಕ್ಕೆ. ಹಾಗಾಗಿ ಇಲ್ಲಿ ಹೊಸ ದಾಖಲೆ ಏನಪ್ಪಾ ಅಂದರೆ ಇವಾಗ ನೋಡ್ಬೋದು ಒಟ್ಟಾರೆಯಾಗಿ Rashid Khan ಅವರು ನಾಯಕರಾಗಿ ಅತಿ ಹೆಚ್ಚು ವಿಕೆಟ್ ಪಡೆಯುವ ಮುಖಾಂತರ ಮೊದಲ ಆಟಗಾರರಾಗಿ ಹೊರಹೊಮ್ಮಿದ್ದಾರೆ. ಮೊದಲನೇದು ಡೇನಿಯಲ್ ವಿಕ್ಟೋರಿ ಅವರು ಈ ದಾಖಲೆಗೆ ಹೆಸರಾಗಿತ್ತು ಅವ್ರದ್ದು. ಹಾಗಾಗಿ ಅವರು ಕೂಡ ನ್ಯೂಜಿಲೆಂಡ್ ಆಟಗಾರ, ಅವರ ಹೆಸರಿನಲ್ಲಿದ್ದಂಥ ಇವಾಗ ದಾಖಲೆ ಮುರಿದು ಹಾಕಿದ್ದಾರೆ Rashid Khan ಅವರು ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಕೊನೆಯಲ್ಲಿ ಇನ್ನೊಂದು ಮೂರನೇ ನ್ಯೂಸ್ ಏನಪ್ಪಾ ಅಂದರೆ ಇಲ್ಲಿ ನೋಡ್ಬೋದು, ಕೊನೆಯ ಮುಗಿದ ನಂತರ ಇಲ್ಲಿ ಅದ್ಭುತವಾದಂಥ ಪ್ರದರ್ಶನ ಕೊಡೋಕೆ ಆಗಿಲ್ಲ ಅಂತ ಕೂಡ ಯಾರು ಹೇಳ್ತಾ ಇದ್ದಾರೆ ಅಂದರೆ ಇಲ್ಲಿ ವಿಲಿಯಮ್ಸ್ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಪಾಕಿಸ್ತಾನ ತಂಡಕ್ಕೆ ಒಂದು ಹಿಡಿಯಾಡಿಸಿದ್ರು ಅವರು. ಪಾಕಿಸ್ತಾನ ಇವಾಗ USA ವಿರುದ್ಧ ಸೋತಿದ್ದಾರೆ. ಅದೇ ರೀತಿಯಾಗಿ ಮತ್ತೆ ಅಫ್ಘಾನಿಸ್ತಾನ ವಿರುದ್ಧ ಇವಾಗ ನ್ಯೂಜಿಲೆಂಡ್ ಸೋತಿದ್ದಾರೆ. ಅದು ಒಂದು ಬೇಜಾರಾಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದರೆ ನಾವು ಮುಂದಿನ ಪಂದ್ಯ ಆಡ್ತೀವಿ, ಸೂಪರ್ 8ಗೆ ಎಂಟ್ರಿ ಕೊಡ್ತೀವಿ, ಅದು ಭಾರತ ವಿರುದ್ಧ ಮತ್ತೆ ಒಳ್ಳೆ ರೀತಿ ಪ್ರದರ್ಶನ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇವತ್ತು ನಾವು ಮಾಡಿದಂಥ ತಪ್ಪಿಗೆ ನಾವೇ ಒಂದು ಅನುಭವಿಸಬೇಕಾಗಿದೆ ಅಂತ ಕೂಡ ಹೇಳಿದ್ದಾರೆ. ಯಾಕಂದರೆ ಬಾಲಿಂಗ್ ವಿಭಾಗದಲ್ಲಿ ಚೆನ್ನಾಗಾಗಿಲ್ಲ, ಹಾಗೆಯೇ ಬ್ಯಾಟಿಂಗ್ ವಿಭಾಗದಲ್ಲಿ ಖರಾಬ್ ಪ್ರದರ್ಶನ ಕೊಟ್ಟರು, ಎಲ್ಲರೂ ಕೂಡ ಒಳ್ಳೆ ರೀತಿಯಾಗಿ ಆಟ ಆಡೋಕ್ಕಾಗಿಲ್ಲ. ಹಾಗಾಗಿ ನಾವು ಇವತ್ತು ಸೋತೀವಿ ಅಂತ ಕೂಡ ಕಾರಣ ಕೊಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಮುಂದಿನ ಪಂದ್ಯ ಸೂಪರ್ 8ನಲ್ಲಿ ಯಾರ್ಯಾರ ವಿರುದ್ಧ ಆಡ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ನಾವು ಮುಂದಿನ ವಿಡಿಯೋದಲ್ಲಿ ಯಾರ್ಯಾರ ವಿರುದ್ಧ ನಮ್ಮ ಭಾರತ ತಂಡ ಆಡುತ್ತೆ ಎಂಬುದು ಸಂಪೂರ್ಣ ತಿಳಿಸ್ಕೊಡ್ತೀವಿ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡ ಸೂಪರ್ 8ನಲ್ಲಿ ಯಾವ ರೀತಿಯಾಗಿ ಗೆಲ್ತಾರೆ, ಹಾಗೆ ಫೈನಲ್ಗೆ ಯಾವ ರೀತಿಯಾಗಿ ಹೋಗ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ.